ಮಾಜಿ ಪ್ರೇಮಿಯ ಬೆನ್ನು ಬಿಡದ ರಶ್ಮಿಕಾ ಮಂದಣ್ಣ. ನನಗೆ ಆಯ್ಕೆಗಳೇ ಇರಲಿಲ್ಲ ಎಂದ ಕಿರಿಕ್ ಬ್ಯೂಟಿ. ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನ ಪ್ರವೇಶ ಮಾಡಿದಂತಹ ರಶ್ಮಿಕಾ ಮಂದಣ್ಣ ಆ ನಂತರ ರಾತ್ರಿ ಕಳೆದು ಹಗಲಾಗುವಷ್ಟರಲ್ಲಿ ನ್ಯಾಷನಲ್ ಕ್ರಶ್ ಆದ್ರು. ಬೆರಳೆಣಿಕೆಯ ದಿನಗಳಲ್ಲಿಯೇ ಬಹು ಬೇಡಿಕೆಯ ನಾಯಕಿಯಾಗಿ ಬೆಳೆದ್ಬಿಟ್ರು. ರಶ್ಮಿಕಾ ಮಂದಣ್ಣ ಅವರ ಈ ಸಾಧನೆ ಮಾತ್ರ ನಿಜಕ್ಕೂ ಮೆಚ್ಚುವಂತಹದ್ದೇ. ಆದರೆ ಚೊಚ್ಚಲ ಚಿತ್ರದಲ್ಲಿಯೇ ಸಿಕ್ಕಂತಹ ಅಭೂತಪೂರ್ವ ಗೆಲುವನ್ನೇ ಟ್ರಂಪ್ ಕಾರ್ಡ್ ಆಗಿ ಉಪಯೋಗ ಮಾಡಿ ಬೇರೆ ಭಾಷೆಯ ಪಾಲಾದಂತಹ ರಶ್ಮಿಕಾ ಆನಂತರ ಕನ್ನಡವನ್ನ ತಾತ್ಸಾರ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಯಶ್ ಬಗ್ಗೆ ಆರಂಭದಲ್ಲಿ ಹಗುರವಾಗಿ ಮಾತನಾಡಿದಂತಹ ರಶ್ಮಿಕಾ ತೆಲುಗಿನಲ್ಲಿ ಅವಕಾಶಗಳ ಹೆಬ್ಬಾಗಿಲು ತೆರೀತಾ ಇದ್ದಂತೆ ಮನಸಾರೆ ಮೆಚ್ಚಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಂತಹ ರಕ್ಷಿತ್ ಶೆಟ್ಟಿ ಅವರನ್ನ ಎಡಗಾಲಿನಲ್ಲಿ ಒದ್ರು. ಈ ಕ್ಷಣಕ್ಕೂ ಸಹ ರಕ್ಷಿತ್ ಮತ್ತೆ ರಶ್ಮಿಕಾ ಸಂಬಂಧ ಮುರಿದು ಬಿದ್ದಿದ್ ಏಕೆ ಎನ್ನುವಂತಹ ಪ್ರಶ್ನೆ ಹಲವರಲ್ಲಿ ಕಾಡ್ತಾ ಇದೆ. ಇದಕ್ಕೆ ನಿಖರವಾದಂತಹ ಉತ್ತರ ಇವರಿಬ್ಬರಿಗೆ ಮಾತ್ರ ಗೊತ್ತಾದ್ರೂ ಮದುವೆ ಮುರಿದು ಬಿದ್ದು ಏಳು ವರ್ಷಗಳೇ ಕಳೆದಿದೆ. ಈ ಏಳು ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದ ಸಾಕ್ಷಾತ್ ಶ್ರೀಮನ್ ನಾರಾಯಣ ರಕ್ಷಿತ್ ಶೆಟ್ಟಿ ಗಡ್ಡ ಬಿಟ್ಕೊಂಡು ತಮ್ಮ ಪಾಡಿಗೆ ತಾವು ಇದ್ದಾರೆ. ಇಲ್ಲಿವರೆಗೂ ಸಹ ತಮ್ಮ ಹಳೆಯ ಪ್ರೀತಿಯ ಘನತೆಯನ್ನ ಕಾಪಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ದಿನಾನೂ ಸಹ ಮಾಧ್ಯಮಗಳ ಎದುರು ರಶ್ಮಿಕಾ ಮಂದಣ್ಣ ಬಗ್ಗೆ ರಕ್ಷಿತ್ ಹಗುರವಾಗಿ ಮಾತೇ ಆಡಿಲ್ಲ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಏಳು ವರ್ಷಗಳ ನಂತರ ಹೈದರಾಬಾದ್ನ ಸೊಸೆ ರಶ್ಮಿಕಾ ಮಾತ್ರ ಏಕಾಏಕಿ ರಕ್ಷಿತ್ ಶೆಟ್ಟಿಯ ವಿರುದ್ಧ ಇದೀಗ ಸಮರವನ್ನೇ ಸಾರಿದ್ದಾರೆ. ಕುಂತಲ್ಲಿ ನಿಂತಲ್ಲಿ ರಕ್ಷಿತ್ ಶೆಟ್ಟಿಯ ಹೆಸರೇಳದೆ ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ. ಹಳೆಯ ಪ್ರಿಯಕರ ತನಗೆ ನರಕ ದರ್ಶನವನ್ನೇ ಮಾಡಿಸಿದ್ದಾನೆ ಎಂಬರ್ಥದಲ್ಲಿ ಇದೀಗ ಮಾತನಾಡ್ತಾ ಬರ್ತಾ ಇದ್ದಾರೆ. ಇದಕ್ಕೆ ಮತ್ತೊಂದು ಉದಾಹರಣೆಯೇ ರಶ್ಮಿಕಾ ನೀಡಿದಂತಹ ಈ ಸಂದರ್ಶನ. ರಕ್ಷಿತ್ ಶೆಟ್ಟಿ ಹೆಸರೇಳದೆ ಆರೋಪಗಳ ಸುರಿಮಳೆ, ಮೌನ ಮುರಿದು ಮಾತನಾಡಿ ರಕ್ಷಿತ್ ಎಂದ ಫ್ಯಾನ್ಸ್. ಹೌದು, ಸುಮಾ ಕನಕಾಲ ಅವರಿಗೆ ನೀಡಿದಂತಹ ಒಂದು ಸಂದರ್ಶನದಲ್ಲಿ ಮಾತನಾಡಿರುವಂತಹ ರಶ್ಮಿಕಾ ಮಂದಣ್ಣ ಯಾರ ಜೊತೆ ಇರಬೇಕು ಅನ್ನೋದನ್ನ ನೀವೇ ಅಳೆದು ತೂಗಿ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಒಮ್ಮೊಮ್ಮೆ ಎಂತಹ ಸನ್ನಿವೇಶದಲ್ಲಿ ಸಹ ಸಿಲುಕಿಕೊಳ್ಳಬೇಕಾಗುತ್ತೆ ಅಂದ್ರೆ ಅಲ್ಲಿ ನಮಗೆ ಬೇರೆ ಆಯ್ಕೆಯೇ ಇರುವುದಿಲ್ಲ ಅಂತ ಹೇಳಿರೋ ರಶ್ಮಿಕಾ ಅವಕಾಶಗಳಿಗೆ ಜಾಗನೇ ಇರದಂತೆ ಆಗ್ಬಿಡತ್ತೆ. ನಾನು ಹಿಂದೊಮ್ಮೆ ಇಂತಹ ಸಂಬಂಧದಲ್ಲಿ ಇದ್ದೆ ಅಂತ ಹೇಳಿದ್ದಾರೆ. ಇನ್ನು ಈ ಮೂಲಕ ರಕ್ಷಿತ್ ಶೆಟ್ಟಿ ಅವರ ಹೆಸರನ್ನ ಹೇಳ್ದೆ ಮತ್ತೊಮ್ಮೆ ಆರೋಪಗಳ ಸುರಿಮಳೆಯನ್ನೇ ಮಾಡಿದ್ದಾರೆ. ತಮ್ಮ ನಿರ್ಧಾರವನ್ನ ರಕ್ಷಿತ್ ತಮ್ಮ ಮೇಲೆ ಹೇರ್ತಾ ಇದ್ರು. ತನ್ನತನಕ್ಕೆ ಅಲ್ಲಿ ಅವಕಾಶನೇ ಇರಲಿಲ್ಲ, ನನಗೆ ಆಯ್ಕೆಗಳೇ ಇರಲಿಲ್ಲ ಅನ್ನುವಂತಹ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹೀಗೆ ಮಾತನಾಡಿರುವಂತಹ ರಶ್ಮಿಕಾ ಇದೇ ಸಂದರ್ಭದಲ್ಲಿ ನನ್ನೆಲ್ಲ ನೋವುಗಳಿಗೆ ವಿಜಯ್ ದೇವರಕೊಂಡ ಮುಲಾಮನ್ನ ಹಚ್ಚಿದ್ದಾರೆ ಅಂತ ಭಾವುಕರಾಗಿದ್ದಾರೆ.
ಹೀಗೆ Rashmika Mandanna ಸದ್ಯ ಪದೇ ಪದೇ ತಮ್ಮ ಮಾಜಿ ಪ್ರೇಮಿಯ ಕುರಿತು ಮಾತನಾಡ್ತಿರುವಂತಹ ಹಿನ್ನೆಲೆ ಸಹಜವಾಗಿಯೇ ಹಲವರು ಕೆರಳಿದ್ದಾರೆ. ಇಷ್ಟೆಲ್ಲ ರಶ್ಮಿಕಾ ಮಾತನಾಡ್ತಾ ಇದ್ರೂ ಸಹ ರಕ್ಷಿತ್ ಶೆಟ್ಟಿ ಯಾಕೆ ಮೌನ ಮುರಿತಾ ಇಲ್ಲ ಅನ್ನುವಂತಹ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ.